ಹಲಸನ್ನು ನಮ್ಮ ಒಂದು ಕರ್ನಾಟಕದ ಮಲೆನಾಡ ಪ್ರದೇಶಗಳಲ್ಲಿ ಹಾಗೆಯೇ ಕರಾವಳಿ ತೀರದ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆದನ್ನು ನಾವು ನೋಡಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಿಸಿಲ ನಾಡಿನ ಬಯಲುಸೀಮೆಯ ಕೂಡ ಈ ಒಂದು ಹಲಸಿನ ಬೆಳೆಯನ್ನು ಯಶಸ್ವಿಯಾಗಿ ಬೆಳೆದು ಕೈತುಂಬ ಆದಾಯವನ್ನು ಕೂಡ ರೈತರು ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಹಲಸಿನ ಕೃಷಿಯಲ್ಲಿ ನಾವು ಯಾವ ರೀತಿಯಾಗಿ ಈ ಒಂದು ಹಲಸಿನ ಬೆಳೀಬೇಕು, ಹಾಗೆಯೇ ಇದಕ್ಕೆ ಬೇಕಾದಂತಹ ಒಂದು ಬೀಜ, ಗೊಬ್ಬರ, ನೀರು ಇದೆಲ್ಲದರ ಬಗ್ಗೆ ನಾನು ನಿಮಗೆ ವಿಸ್ತಾರವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ದಯಮಾಡಿ ವಿಡಿಯೋದನ್ನು ಸಂಪೂರ್ಣವಾಗಿ ನೋಡೋದನ್ನು ಮರಿಬೇಡಿ. ಮಣ್ಣು ಮತ್ತು ಹವಾಗುಣ. ಹಲಸನ್ನು ಬೆಳೆಯಲು ಯಾವ ಮಣ್ಣು ಸೂಕ್ತ ಅಂತ ಕೇಳೋದಾದರೆ ಸ್ನೇಹಿತರೆ, ಇಲ್ಲಿ ಕೆಂಪು ಗೂಡು ಮಣ್ಣು, ಹಾಗೆಯೇ ಮರಳು ಮಿಶ್ರಿತ ಕೆಂಪು ಮಣ್ಣು, ಹಾಗೆಯೇ ಫಲವತ್ತಾದ ಯಾವುದೇ ಮಣ್ಣಿನಲ್ಲಿ ನಾವು ಹಲಸನ್ನು ಬೆಳಿಬೋದು. ಇನ್ನು ವಾತಾವರಣ ನೋಡೋದಾದರೆ ಅತಿಯಾಗಿ ನೀರು ನಿಲ್ಲುವಂತಹ ಪ್ರದೇಶ ಇದಕ್ಕೆ ಸೂಕ್ತ ಆಗಿರುವುದಿಲ್ಲ. ಇದನ್ನು ಬಿಟ್ಟು ನಾವು ಯಾವುದೇ ಒಂದು ಪ್ರದೇಶದಲ್ಲಿ ಇದನ್ನು ಬೆಳಿಬೋದು. ಆದರೆ ಇಲ್ಲಿ ಒಂದು ಮುಖ್ಯವಾದ ಅಂಶ ಏನಪ್ಪ ಅಂದರೆ ಅತಿಯಾಗಿ ಶೀತ ಇರಬಾರ್ದು, ಹಾಗೆಯೇ ಅತಿಯಾಗಿ ಅತಿ ಹೆಚ್ಚು ಬಿಸಿಲು ಕೂಡ ಇರಬಾರ್ದು. ಸೊ ಅಂಥ ಒಂದು ಪರಿಸರದಲ್ಲಿ ಈ ಒಂದು ಹಲಸು ತುಂಬ ಚೆನ್ನಾಗಿ ಬರುತ್ತೆ. ಹಲಸಿನ ತಳಿಗಳನ್ನು ನೋಡೋದಾದರೆ ಸ್ನೇಹಿತರೆ, ಸರಿಸುಮಾರು ಹಲಸಿನಲ್ಲಿ 180ಕ್ಕೂ ಅಧಿಕವಾದ ತಳಿಗಳಿವೆ. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ ಸಿಂಗಪುರ್ ಹಲಸು, ಲಾಲ್ಬಾಗ್ ಮಧುರ, ಸಿದ್ದು ಹಲಸು, ಶಂಕರ ಹಲಸು, ಟಮಕ ಗಮ್ಲೆಸ್, ಅರಸೀಕೆರೆ 1, ಮಹಾರಾಜ, ಸ್ವರ್ಣ, ರುದ್ರಾಕ್ಷಿ, ಕೃಷ್ಣಪ್ರಭಾ ಸೂಪರ್, ಹೀಗೆ ತುಂಬಾ ತಳಿಗಳು ಹಲಸಿನಲ್ಲಿ ನಾವು ಕಾಣ್ಬೋದು. ಇಲ್ಲಿ ನಿಮಗೆ ಸೂಕ್ತವಾದ ತಳಿಗಳನ್ನು ನೀವು ಅದರಾಗೆ ತೋಟಗಾರಿಕಾ ಇಲಾಖೆಯನ್ನು ಸಂಪರ್ಕ ಮಾಡಿ ನೀವು ಆರಿಸ್ಕೊಳ್ಬೋದು. ಇನ್ನು ಹಲಸಿನ ಸಸಿಗಳ ಬಗ್ಗೆ ನೋಡೋದಾದರೆ ಬೀಜದಿಂದ ಮೊಳಕೆ ಒಡಿಸಿ ಮಾಡ್ತಕ್ಕಂಥ ಸಸಿಗಳಕ್ಕಿಂತಲೂ ಕಸಿ ಮಾಡಿದ ಸಸಿಗಳು ತುಂಬ ಚೆನ್ನಾಗಿ ಇರುತ್ತವೆ. ಕಸಿ ಮಾಡಿದ ಸಸಿಗಳಲ್ಲಿ ನಿಮಗೆ ಕೇವಲ 2ರಿಂದ 3 ವರ್ಷಗಳಲ್ಲಿ ನಿಮಗೆ ಇಳುವರಿ ಪ್ರಾರಂಭ ಆಗಿಬಿಡುತ್ತವೆ. ಹಾಗೆಯೇ ಕಾಯಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನೀವು ಆಯ್ಕೆ ಮಾಡಿದಂಥ ಸಸಿಗಳನ್ನು ಯಾವ ತಿಂಗಳಲ್ಲಿ ನಾಟಿ ಮಾಡೋದು ಸೂಕ್ತ ಅಂತ ಕೇಳೋದಾದರೆ ಸ್ನೇಹಿತರೆ, ಇದಕ್ಕೆ ನಿಮಗೆ ಜೂನ್, ಜುಲೈ, ಆಗಸ್ಟ್ ಈ ತಿಂಗಳುಗಳು ಸೂಕ್ತ ಆಗಿರುತ್ತವೆ. ಈ ಸಂದರ್ಭದಲ್ಲಿ ಮಳೆ ಪ್ರಾರಂಭ ಆಗಿರೋದ್ರಿಂದ ಬೇಗನೆ ಗಿಡ ನಾಟಿ ಆಗಿಬಿಡುತ್ತವೆ. ಆದರೆ ನೀವು ಜೂನ್ ತಿಂಗಳಲ್ಲಿ ನೀವು ಸಸಿಗಳನ್ನು ನೆಡೋದಾದರೆ ಫೆಬ್ರವರಿ ಮಾರ್ಚ್ನಿಂದಲೇ ನೀವು ಅದರ ಕೆಲಸವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ನೀವು ಫೆಬ್ರವರಿ ಮಾರ್ಚಲ್ಲಿ ನೀವೇನು ಮಾಡ್ತೀರಾ, ಶಿಫಾರಸು ಮಾಡಿದ ಉದ್ದ ಅಗಲ ನೀವು ಅಂದರೆ ಈಗ ಪ್ರತಿಯೊಂದು ಗಿಡದಿಂದ ಗಿಡಕ್ಕೆ ಸರಿಸುಮಾರು 25ರಿಂದ 30 ಅಡಿಗಳಷ್ಟು ಉದ್ದ ಅಗಲವನ್ನು ನೀವು ಬಿಡಬೇಕಾಗುತ್ತೆ. ಆ ರೀತಿಯಾಗಿ ನೀವು ಗುಂಡಿಗಳನ್ನು ತೆಗೆಸಬೇಕಾಗುತ್ತೆ. ಇನ್ನು ಗುಂಡಿಗಳ ಆಳ ಬಂದು ಸುಮಾರು 1.5ರಿಂದ 2 ಅಡಿಯಷ್ಟು ಆಳ, ಹಾಗೆಯೇ ಅಗಲ ಬಂದು ಸರಿಸುಮಾರು 2ರಿಂದ 3 ಅಡಿಯಷ್ಟು ಅಗಲ ಉದ್ದಗಳನ್ನು ನೀವು ಗುಂಡಿನ ತೆಗೆದು ಮೇಲ್ಮಟ್ಟದ ಮಣ್ಣನ್ನು ಒಂದು ಕಡೆಗೆ ಹಾಕಬೇಕಾಗುತ್ತೆ, ಕೆಳಮಟ್ಟದ ಮಣ್ಣನ್ನು ಮತ್ತೊಂದು ಕಡೆ ಹಾಕಬೇಕಾಗುತ್ತೆ. ಈ ರೀತಿಯಾಗಿ ತೆಗೆದಂತಹ ಮೇಲ್ಮಟ್ಟದ ಮಣ್ಣಿಗೆ ಅಷ್ಟೇ ಪ್ರಮಾಣದ ಈ ಸಗಣಿ ಗೊಬ್ಬರ ಅಥವಾ ಎರೆಹುಳ ಗೊಬ್ಬರ ಅಥವಾ ಈ ಒಂದು ಸಾವಯವ ಗೊಬ್ಬರವನ್ನು ಸೇರಿಸಬೇಕಾಗುತ್ತೆ. ಇದಾದ ನಂತರ ನಾವು ಜೂನ್ ಜುಲೈ ತಿಂಗಳಲ್ಲಿ ನಾಟಿಯನ್ನು ಮಾಡ್ಬೋದು. ಇಲ್ಲಿ ನಾಟಿ ಒಂದು ಗಿಡಗಳನ್ನು ನಾಟಿ ಮಾಡಿದ ನಂತರ ಅದಕ್ಕೆ ತಪ್ಪದೇ ಆಸರೆಗಾಗಿ ಒಂದು ಕೋಲನ್ನು ಕಟ್ಟೋದು ಮರಿಬೇಡಿ. ಯಾಕೆಂದ್ರೆ ಇಲ್ಲಿ ಗಾಳಿ ಮಳೆಗೆ ಆ ಒಂದು ಗಿಡ ನೆಲಕ್ಕೆ ಬಾಗದಂತೆ ಇಲ್ಲಿ ಆಸರೆಯನ್ನು ನಾವು ತುಂಬಾ ಚೆನ್ನಾಗಿ ಕಟ್ಟಬೇಕಾಗುತ್ತೆ. ಇನ್ನು ಈ ರೀತಿಯಾಗಿ ನಾಟಿ ಮಾಡಿದ ನಂತರ ಮಣ್ಣಿನ ಒಂದು ತೇವಾಂಶದ ಆಧಾರದ ಮೇಲೆ ನೀವು ನೀರನ್ನು ಕೊಡಬೇಕಾಗುತ್ತೆ. ಇನ್ನು ಗೊಬ್ಬರದ ವಿಷಯಕ್ಕೆ ಬಂದಾದಲ್ಲಿ ಹಲಸಿನ ಗಿಡಗಳಿಗೆ ನೀವು ಯಾವುದೇ ಒಂದು ಗೊಬ್ಬರ ಕೊಡೋದೇನು ಬೇಡ, ನೀವು ಸಾವಯವ ರೀತಿಯಲ್ಲಿ ಅದನ್ನು ಬೆಳೆಸಿದರೆ ಸಾಕು. ಉತ್ತಮವಾದ ಎರೆಹುಳ ಗೊಬ್ಬರ, ಸಗಣಿ ಗೊಬ್ಬರವನ್ನು ನೀವು ಒದಗಿಸಿದರೆ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ. ಆದಷ್ಟು ನೀವು ಸಾವಯವ ರೀತಿಯಲ್ಲಿ ಬೆಳೆಸಿದರೆ ನಿಮಗೆ ಖರ್ಚು ಕೂಡ ಕಡಿಮೆ ಆಗುತ್ತೆ, ಗಿಡಗಳು ತುಂಬಾ ಸೊಂಪಾಗಿ ಬರುತ್ತವೆ. ನೀವು ಇದೆಲ್ಲ ಮಾಡಿದ ನಂತರ ಈಗ ಮುಂದಿನ ಒಂದು 2ರಿಂದ 3 ವರ್ಷಗಳ ತನಕ ಗಿಡದ ಸುತ್ತ ಪಾತಿ ಮಾಡೋದು, ಹಾಗೆಯೇ ಗಿಡದ ಒಂದು ಕೆಳಭಾಗದಲ್ಲಿ ಬೆಳತಕ್ಕಂಥ ಕವಲುಗಳನ್ನು ಕಟ್ ಮಾಡಿ ತೆಗೆಯೋದು, ಈ ರೀತಿಯಾಗಿ ನೀವು ಗಿಡಗಳ ಆರೈಕೆ ಮಾಡಿ ಬೆಳೆಸಿದ್ದೇ ಆದಲ್ಲಿ 2ರಿಂದ 3 ವರ್ಷಗಳ ಅಂತರದಲ್ಲಿ ಗಿಡಗಳು ನಿಮಗೆ ತುಂಬ ಸಮೃದ್ಧವಾಗಿ ಬರುತ್ತವೆ, ಕಾಯಿ ಕೂಡ ಪ್ರಾರಂಭ ಆಗಿಬಿಡುತ್ತವೆ.
ಇಳುವರಿ ಮತ್ತು ಆದಾಯ. ಸ್ನೇಹಿತರೆ, ಕಸಿ ಮಾಡಿದಂತಹ ಹಲಸಿನ ಗಿಡಗಳನ್ನು ನಾವು ನಾಟಿ ಮಾಡಿದ ನಂತರ ಮುಂದಿನ 2ರಿಂದ 3 ವರ್ಷಗಳ ಅವಧಿಯಲ್ಲಿ ಕಾಯಿ ಕೊಡಲು ಪ್ರಾರಂಭ ಆಗುತ್ತೆ. ಪ್ರಾರಂಭದ ವರ್ಷಗಳಲ್ಲಿ ಹಲಸಿನ ಗಿಡ ಕಡಿಮೆ ಅಂದರೂ ಕೂಡ ಪ್ರತಿಯೊಂದು ಗಿಡಕ್ಕೆ 50ರಿಂದ 60 ಕಾಯಿಗಳಷ್ಟು ನೀವು ಕಾಯಿಗಳನ್ನು ಪಡ್ಕೊಳ್ಬೋದು. ಆದರೆ ಮುಂದೆ ಬೆಳೆದಂತೆಲ್ಲ 6ರಿಂದ 7 ವರ್ಷಗಳ ಅವಧಿಯಲ್ಲಿ ಪ್ರತಿ ಗಿಡಕ್ಕೆ 200ರಿಂದ 300 ಕಾಯಿಯಷ್ಟನ್ನು ಕೂಡ ನೀವು ಪಡ್ಕೊಳ್ಬೋದು. ಇಲ್ಲಿ ನಾವು ಉದಾಹರಣೆಗೋಸ್ಕರ ಪ್ರತಿ ಗಿಡಕ್ಕೆ ಕೇವಲ 150 ಕಾಯಿಗಳನ್ನು ನಾವು ಪಡ್ಕೊಳ್ತೀವಿ ಅಂದಾದಲ್ಲಿ ಒಂದು ಎಕರೆಗೆ ನಿಮಗೆ ನೀವು ಗಿಡದಿಂದ ಗಿಡಕ್ಕೆ 25ರಿಂದ 25 ಅಡಿ ನೀವು ಸಾಲಿನಲ್ಲಿ ಏನಾದರೂ ಮಾಡಿದಲ್ಲಿ ನಿಮಗೆ ಕಡಿಮೆ ಆದರೂ ಕೂಡ 70 ಗಿಡಗಳು ಕೂರುತ್ತವೆ. ಒಂದು ವೇಳೆ ನೀವು 30 ಇಂಟು 30 ಮಾಡಿದಲ್ಲಿ ಕಡಿಮೆ ಅಂದರೂ ಕೂಡ ನಿಮಗೆ 50 ಗಿಡಗಳು ಕೊಡುತ್ತವೆ. ನಾವು ನಿಮಗೆ 30 ಇಂಟು 30ರಲ್ಲಿ 50 ಗಿಡ ಅನ್ಕೊಳ್ಳೋಣ. ಸೊ 50 ಗಿಡದಲ್ಲಿ ನಿಮಗೆ ಪ್ರತಿಯೊಂದು ಗಿಡಕ್ಕೆ 100ರಿಂದ 150 ಕಾಯಿ ಬಿಟ್ಟರು ಕೂಡ ನಿಮಗೆ ಸರಿಸುಮಾರು 7500 ಕಾಯಿಗಳನ್ನು ನೀವು ಪಡ್ಕೊಳ್ಬೋದು. 7500 ಗಿಡಗಳ ಒಂದು ಕಾಯಿಗಳಿಗೆ ಪ್ರತಿಯೊಂದು ಹಣ್ಣಿನ ಬೆಲೆ ಕೇವಲ 100 ರೂಪಾಯಿ ಅಂದ್ಕೊಂಡ್ರು ಕೂಡ ನಿಮಗೆ 7.5 ಲಕ್ಷ ಆದಾಯ ನಿಮ್ಮ ಕೈ ಸೇರುತ್ತೆ, ಅದು ಪ್ರತಿ ಎಕರೆಗೆ. ಪ್ರಾರಂಭಿಕ ಹಂತದಲ್ಲಿ ಗಿಡಗಳನ್ನು ಬೆಳೆಸೋದಕ್ಕೆ ಸ್ವಲ್ಪ ಶ್ರದ್ಧೆಯಿಂದ ನೀವು ಬೆಳೆಸಿದ್ದೇ ಆದಲ್ಲಿ 5ರಿಂದ 6 ವರ್ಷಗಳ ನಂತರ ನಿಮಗೆ ಒಳ್ಳೆಯ ಆದಾಯವನ್ನು ನೀವು ಕಂಡುಕೊಳ್ಬೋದು. ರೈತ ಬಾಂಧವರೇ, ನಾನು ಕೊಟ್ಟಂತಹ ಈ ಸಣ್ಣ ಮಾಹಿತಿ ನಿಮಗೆ ಇಷ್ಟ ಅನಿಸಿದ್ರೆ ಒಂದು ದಯಮಾಡಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಇದು ರೈತ ಮಾಹಿತಿ ಚಾನಲ್, ರೈತರಿಗೋಸ್ಕರನೇ ಇರ್ತಕ್ಕಂಥ ಚಾನಲ್. ಇಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.